ಇವ್ರದ್ದು ಎಷ್ಟೇ ಮಾಡಿದ್ರು ಅದನ್ನು ಸಹ ಒಪ್ಪವಾಗಿ ಇಟ್ಕೊಂಡು ಸಂಗ್ರಹ ಮಾಡಿದ್ದಾರೆ, ಎಲ್ಲವನ್ನು ಒಪ್ಪಪೂರ್ಣವಾಗಿ ಇಟ್ಕೊಂಡಿದ್ದಾರೆ. ಇದು ನಿಮ್ಮ
ಬೀದರ್ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ನನ್ನನ್ನು ಸನ್ಮಾನ ಮಾಡಿದ್ದಾರೆ.
ಮಾಡಿದಾಗ
ಚಂದ್ರಶೇಖರ್ ಪಾಟೀಲ್ ಅಧ್ಯಕ್ಷರಿದ್ದರು.
ಪಾಟೀಲ್ರ ಅಧ್ಯಕ್ಷರಾಗಿದ್ದರು. ನಿಮಗೆ ವೀರೇಂದ್ರ ಹೆಗ್ಗಡೆ.
ವೀರೇಂದ್ರ ಹೆಗ್ಗಡೆ ಅವರು.
ನಿಮ್ಮ ವ್ಯಂಗ್ಯಚಿತ್ರ ಸಂಘಟನೆಯಿಂದ ನಿಮ್ಮ ಚಿತ್ರ ಬರೆಯುವ ವೇಗ ಕಡಿಮೆ ಆಯಿತು ಅಂತ ನಿಮ್ಗೆ ಅನಿಸ್ತದ? ಇಲ್ಲ.
ಇಲ್ಲಿ
ಹಾಂ.
ಏನು ಎಷ್ಟೊಂದಿದೆ ಅಂತಂದರೆ ಬೇಕಾದಷ್ಟು ಚಿತ್ರಗಳಿದೆ.
ಹ್ಞೂ ಹ್ಞೂ ಇದು ಉದ್ಘಾಟನೆ ಮಾಡಿದಾಗ Indian Institute of Science, Indian Institute of Cartoonist.
ಇದನ್ನು ಅದರ ನೆಕ್ಸ್ಟ್ ಡೇ ನಮ್ಮ ವೆಬ್ಸೈಟ್ ಉದ್ಘಾಟನೆ ಮಾಡಿದರು ಮತ್ತು ಎಸ್ ಎಂ ಕೃಷ್ಣ ಅವರು.
ಹ್ಞೂ ಹ್ಞೂ ನೀವು ಹಲವಾರು ಮುಖ್ಯಮಂತ್ರಿಗಳನ್ನು ನೋಡಿದಿರಿ, ಎಸ್ ಎಂ ಕೃಷ್ಣ.
ಹೌದು, ಪರಿಚಯ, ಅವರವ್ರ ಪರಿಚಯ ಇತ್ತು ನನಗೆ.
ನಿಮ್ಮ ಮಟ್ಟಿಗೆ ಯಾರಿಗೆ ಹೆಚ್ಚು ಕಾರ್ಟೂನ್ ಬಗ್ಗೆ ಹೆಚ್ಚು ಒಲವಿತ್ತು?
ಇವ್ರದ್ದು ಜಾಸ್ತಿ ಇಲ್ಲ, ಹಾಗೆ
ಎಸ್ ಎಂ ಕೃಷ್ಣ ಅವರಿಗೆ ಇತ್ತು ಅಂತ ಹೇಳಿ.
ಎಸ್ ಎಂ ಕೃಷ್ಣ ಇತ್ತು, ಅರಸು ಕಾಲದಲ್ಲಿಯೂ ಇತ್ತು ಒಂದು.
ಅರಸು ಅವ್ರ ಹತ್ರ ಮಾಡಿಸಿದಿರಾ? ಇಲ್ಲ.
ಹೆಚ್ಚು ಪರಿಚಯ ಇದ್ದದ್ದು ವೀರೇಂದ್ರ ಪಾಟೀಲ್ ಮತ್ತು ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿಗಳಾಗೋಕ್ಕಿಂತ ಮೊದಲೇ ನನಗೆ ದಿಲ್ಲಿಯಲ್ಲಿ ಶಂಕರ್ ಸ್ವೀಟಿಯಲ್ಲಿ ಇದ್ದಾಗಲೇ ಅವ್ರಿಗೆ ಪರಿಚಯ ಇತ್ತು ನನಗೆ.
ಹ್ಞೂ ಹಾಂ. ಯಾರಿಗೆ? ರಾಮಕೃಷ್ಣ ಹೆಗಡೆ.
ಅವರು MP ಇದ್ರು ಅವರು ಆ್ಯಕ್ಚುಲಿ ಅವಾಗ
ಹಾಂ
ಮಂತ್ರಿ, ಮುಖ್ಯಮಂತ್ರಿ ಆಗುತ್ತೆ.
ಹಾಂ ಹಾಂ ಹಾಂ. ಅವರಿಗೆ ವ್ಯಂಗ್ಯಚಿತ್ರಕಾರರ ಬಗ್ಗೆ ನೈಜವಾದ ಕಾಳಜಿ ಇತ್ತ?
ಹಾಂ, ತುಂಬ ರಾಮಕೃಷ್ಣ ಹೆಗಡೆ ಅವರು ತುಂಬ ಆಸಕ್ತಿ ಇತ್ತು.
ಆಸಕ್ತಿ ಇದೆ. ಹಾಂ. ಇವರಿಗೂ, ಇವರು ಇಂಗ್ಲೆಂಡಲ್ಲೆಲ್ಲ ಕಲ್ತಕೊಂಡು ಇವರಿಗೂ ವ್ಯಂಗ್ಯಚಿತ್ರದ ಬಗ್ಗೆ ತುಂಬ ಆಸಕ್ತಿ ಇದೆ.
ಅವರು ತುಂಬ ವ್ಯಂಗ್ಯಚಿತ್ರಗಳ ಬಗ್ಗೆ ಬಹಳ
ನಿಮ್ಮದು ನೀವೇ ಒಂದು ಸತಿ ಹೇಳಿದರೆ ಎಷ್ಟು ಬೇಕು ಅಂತ ಕೇಳಿ 8 ಲಕ್ಷ 5 ಲಕ್ಷ ಸಾಲ, ಇವರು 5 ಲಕ್ಷ ರೂಪಾಯಿ.
ಇವರೇ ಕೊಟ್ಟದ್ದು. ಅದಕ್ಕಾಗಲೇ ಇದನ್ನ inauguration of Indian Institute of Cartoonist ಇವ್ರ ಸಹಾಯದಲ್ಲಿ ಮಾಡಿದ್ದೆ
ಹಾಂ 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 ಹ್ಞೂ. ನೀವು ಇದರ ಬಗ್ಗೆ ಒಂದು ಆತ್ಮಚರಿತ್ರೆ ಬರೆಯುವ ಯೋಜನೆ ಇದೆ,
ನೋಡಿ.
ನೀವೆಲ್ಲ ಇಟ್ಕೊಂಡಿದ್ದೀರಿ. ಇದು ಕೆ ಆರ್ ಸ್ವಾಮಿಯವರು, ಗಿರೀಶ್ ಕಾಸರವಳ್ಳಿ, ಹಾಂ, ಟಿ ಎನ್ ಸೀತಾರಾಮ್.
ಅದು ಕಾರ್ಯಸ್ವಾಮಿ ಎಕ್ಸಿಬಿಷನ್ನಲ್ಲಿ ಇಬ್ಬರು ಬಂದಿದ್ದರು, ಟಿ ಎನ್ ಸೀತಾರಾಮು ಮತ್ತು ಗಿರೀಶ್ ಕಾಸರವಳ್ಳಿ.
ಯಾವುದಕ್ಕೆ ಸರ್ ಇದು?
ಅವ್ರ ಎಕ್ಸಿಬಿಷನ್ಗೆ, ಕೆ ಆರ್ ಸ್ವಾಮಿ ಅವ್ರ ಎಕ್ಸಿಬಿಷನ್ ಇನಾಗ್ರೇಷನ್ಗೆ.
ಹಾಂ, ಎಕ್ಸಿಬಿಷನ್ ಎಲ್ಲಿ ಇದೆ ಇದೆ ಹಾಂ, ಇಲ್ಲೇ ಮಾಡಿದ್ದ.
ಇಲ್ಲೇ
ಅವರ ನೆಂಟರು ಇವರು.
ಹೌದು.
ಟಿ ಎನ್ ಸೀತಾರಾಮ ಬಂದಿದೆ.
ಅಬ್ದುಲ್ ಕಲಾಂ ಬಂದಿದ್ದು.
ಹ್ಞೂ.
ಒಬ್ಬ ಕಾಫಿ ತಗೊಂಡ.
ಇವರಿಗೆ ಭಾಳ ಆಸಕ್ತಿ ಇದೆ ಅಲ್ಲ ವ್ಯಂಗ್ಯ ಚಿತ್ರದಲ್ಲಿ?
ಭಾಳ ಚೆನ್ನಾಗಿ,
ಹ್ಞೂ.
ಭಾಳ ಬುದ್ಧಿವಂತ.
ಹಾಂ, ಅವರು
ಈ ವ್ಯಂಗ್ಯಚಿತ್ರ ಅವರು ಲಕ್ಷ್ಮಣ್ ಕಾರ್ಟೂನ್ಸ್ ಅಂತಂದ್ರೆ ಭಾಳ ಚೆನ್ನಾಗಿ ಅಪ್ರಿಷಿಯೇಟ್ ಮಾಡ್ತಾರೆ. ಇದು ಯಾರ್ದು ಗೊತ್ತಲ್ಲ?
ಇದು ಸಿರಿಗೆರೆ ಜಗದ್ಗುರು, ತರಳಬಾಳು ಜಗದ್ಗುರು.
ಅದೇ
ಹಾಂ.
ಜನಾರ್ದನ್ ಸ್ವಾಮಿ ಅವರ ಕಾರ್ಟೂನ್ ಎಕ್ಸಿಬಿಷನ್
ಹ್ಞೂ. ನಿಮ್ಗೆ ಯಾವುದೋ ರಾಜಕಾರಣಿಗಳು ನಿಮ್ಮ ವ್ಯಂಗ್ಯ ಚಿತ್ರದ ಬಗ್ಗೆ ಖಾಸಗಿಯಾಗಿ ಏನು ಹೇಳಿಕೊಂಡದ್ದಿದೆ?
ಲಕ್ಷ್ಮಣ್ ಜೊತೆಗೆ,
ಲಕ್ಷ್ಮಣ್
ಮಾರಿಯೋ ಜೊತೆಗೆ.
ಹ್ಞೂ.